ನೀರು ತಗೊಳ್ಳಿ ಪಕ್ಕದಲ್ಲಿ.
ಅಲ್ಲೈತೆ ಜಗ್ಗು.
ನೀರು ಈ ಕಡೆ.
ಗುದ್ಲಿ ಗುದ್ಲಿ ಕೊಡೋಣ,
ನೀರು ನೀರು ನೀರು.
ಗುದ್ಲಿ ತಳ್ಳೋಣ, ಮಣ್ಣು ತಳ್ಳು, ಕೊಡ್ತಳ್ಳು.
ಇರೇ ತಳ್ತಿ ಬಿಡಿ, ಇಲ್ಲಿ ಕೈಲೇ ತಳ್ಳದ ಬಿಡಿ. ಕೈಯಲ್ಲಿ ತಳ್ತಿ.
ನೀರು ಹಾಕೊಳ್ಳಿ ಬಿಡಿ.
ಒಂದಿದ್ರೆ ಹಿಡ್ಕೊ, ಸಾಕು ಸಾಕು.
ಸರಿ, ನೀರು ಹಾಕೋಣ.
ನೀರು ಆಮೇಲೆ ಹಾಕದ.
ಒಂದು ಸ್ವಲ್ಪ ಹಾಕು, ಸ್ವಲ್ಪ ಹಾಕು. ಇರೋ ಶಿವ ಶಿವ, ಸ್ವಲ್ಪ ನೀರು ಬಿಡಲಿ, ಆಮೇಲೆ ಮಣ್ಣು ತೊಳೆ.
ಮಣ್ಣು ಹಾಕ್ಲಿ ಸುಮಾರು ಅವ್ರ ಕೈ ಕೊಡಿ ಅಧ್ಯಕ್ಷರ ಕೈಗೆ.
ಇಟ್ಕೊಳ್ಳಿ ಅಧ್ಯಕ್ಷರೇ ಅದನ್ನ. ಪಾರ್ಕ್ ಪಾರ್ಕ್ ಬಾ. ಇಲ್ಲೇ ಇಲ್ಲೇ ಬಲಗಡೆ ಕೆರೆ ಮ- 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 ಇಲ್ಲಿ ಇಲ್ಲಿ ಬ- ಬ- ನಮಗೆ ಕೊಡಿ.
ಹಾಂ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಎಲ್ಲ ಇವೆ ನೋಡು. ಇಲ್ಲಿ ಬಾ ಮೇ.
ಅಧ್ಯಕ್ಷರಿಗೆ
ನೀರು ಹಾಕಿ. ಹಾಂ, ಎತ್ತೀರಿ ಮೇಲೆ.
ಇಲ್ಲಿ ನೋಡಿ.
ಹಿಂಗೆ ಸುತ್ತ ಸುತ್ತ.
ತುಂಬಿಸ್ಕೊಳ್ಳಿ ಅಮ್ಮ, ಒಂಚೂರು ಪೈಪ್ ಕೊಡಮ್ಮ, ಅದನ್ನೇ ಪೈಪ್ ಪೈಪ್ ಪೈಪಲ್ಲೇ ಹಾಕ್ಸ್ಕೊಡು.
ಇಲ್ಲೇ ತುಂಬ. ಪೈಪಲ್ಲಿ ಹಾಕ್ಸ್ಕೊಬರ್ರಿ.
ಅದೇನು ತೆಗ್ದಾಕ್ಬಿಡು ಮಾಡಪ್ಪ ಅಂತ ಕವರ.
ಕೊಡಿ ನಂಜಣ್ಣ ಪೈಪ್.
ಹಾಂ, ಅಲ್ತಾ ಅಲ್ತಾ ಇದೆ, ಅಲ್ತಾ ಅದು ಮಣ್ಣು ಲೂಸಾರ್ ಬಿತ್ತೈತದೆ ಎಡವಾಗಿ ಇದು ಮಾಡೋದು.
ಅಲ್ಲ, ಹಂಗಲ್ಲ, ಎಲ್ಲ.
ಅಧ್ಯಕ್ಷರು ಜಾಬ್ ಬಿಡಿ.
ಇರ್ಲಿ ಇರ್ಲಿ.
ಹಂಗೆ ನೀರು ಒಂಚೂರು ತಳ್ಳಿ ಹಂಗೆ.
ನೀರು ನೀರು ತುಂಬ್ಕರ ಆಮೇಲೆ ಪಾತ್ರ.
ರಾಜಕಾರಣಿ ಎಷ್ಟು ವರ್ಷ ಇರ್ತಾ ರಾಜಕಾರಣಿ ಹೆಸರು ಆಗ ಪೋಸ್ಟ್ ಮಾಡ್ತಾರೆ.
ಅಣ್ಣ
ಇನ್ಯಾವ ಗುಂಡೆ ಕಾಲ ಐತಪ್ಪ?
ಕೈ ಹಾಕಣ.
ಕೈ ಹಾಕಿ ಎಲ್ಲರೂ.
ಹಾಕಿ ಹಾಕಿ ಕೈ.
ನೀರು ಕೊಡಿ.
ನೀರು ನೀರು ಕೊಡಿ, ಕೊಡೋಣ ಕೊಡೋಣ, ಅವ್ರು ಕೊಡೋಣ, ಹಾಕ್ಲಿ.
ತಳ್ಳಿ ತಳ್ಳಿ ತಗೊಂಬಂದಿ. ತಳ್ಳಿ ಹಂಗೆ ನೀರು ನೀರು ಇದು ಮಾಡಿ ಹಿಡ್ಕೊಂಡು.
ಮನುಷ್ಯ ಕಣ, ಮನುಷ್ಯ ಕಣ.
ಮೈಸೂರಲ್ಲಿ ಇದ್ದೀನಿ. ಹಾಸ್ಪಿಟ್ಲಲ್ಲಿ ಹಾಸ್ಪಿಟಲ್ ಇರುವಂತಹ ಬಂಧುಗಳಿಗೆ ಹಣ್ಣು ಹಂಪಲ ಬ್ರೆಡ್ಗಳನ್ನು ಕೊಡುವ ಮುಖೇನ ವಿಶೇಷವಾಗಿ ಅರ್ಥಪೂರ್ಣವಾಗಿ ಒಂದು
ಕ್ಯಾನ್ ಎಲ್ಲ ಐತೆ.
ಗೌಡ್ರ ಮನೆಗೆ ಹೋಗಿ
ನೋಡ್ರಿ ಹೆಂಗ್ ಬನ್ನಿ ಒಂಚೂರು.
Site site site.
Sir ಕಿರಣ.
ಮಾಡಿ, ಆ ಕಡೆ ಸುಮ್ಮನೆ, ಆ ಕಡೆ ಆ ಕಡೆ ಆ ಕಡೆ.
ಈ ಕಡೆ ಮಣ್ಣು.
ಮೈಸೂರು ಜಿಲ್ಲೆಯ ಅತ್ಯಂತ ಪ್ರಭಾವಿ ಮುತ್ಸದ್ದಿ ರಾಜಕಾರಣಿ ಸನ್ಮಾನ್ಯ ಜಿ ಟಿ ದೇವೇಗೌಡರು ಸಾಹೇಬ್ರವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಒಂದು ಪರಿಸರವನ್ನು ಹಾಳು ಮಾಡ್ತಿರುವಂಥ ಕಾಲಘಟ್ಟದಲ್ಲಿ ಒಂದು ಪರಿಸರವನ್ನು ಉಳಿಸ್ಬೇಕು ಅಂತ ನಿಟ್ಟಿನಲ್ಲಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಎಪ್ಪತ್ತೈದು ಗಿಡಗಳನ್ನು ನೆಡುವ ಮುಖೇನ ಮತ್ತು ಶಾಲಾ ಮಕ್ಕಳಿಗೆ ಶಿಕ್ಷಣ ಸಾಮಗ್ರಿಗಳನ್ನು ನೀಡುವ ಮುಖೇನ ಹಾಸ್ಪಿಟ್ಲ್ಗಳಲ್ಲಿ ಹಣ್ಣು ಹಂಪಲಗಳನ್ನು ಹಂಚುವ ಮುಖೇನ ಕನ್ನಡಾಂಬೆ ರಕ್ಷಣಾ ವೇದಿಕೆ ವಿಭಿನ್ನವಾಗಿ ಅವರಿಗೆ ತಾಯಿ ಚಾಮುಂಡೇಶ್ವರಿ ಆಯುಷ್ ಆರೋಗ್ಯ ಕೊಡುವ ಮುಖೇನ ಅವರಿಗೆ ಪ್ರಾರ್ಥನೆಯನ್ನು ಮಾಡ್ಕೊತಾ ಇದ್ದೇವೆ.
ಓಕೆ.
ಇನ್ನು ಹಿರಿಯರ ಯಾಕಂತಂದರೆ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ದೇವರಾಜ ಅರಸು ಸಿದ್ದರಾಮಯ್ಯನವರ ಬಿಟ್ಟರೆ ಅತ್ಯಂತ ಪ್ರಭಾವಿ, ರಾಜ್ಯದಲ್ಲಿ ಪ್ರಭಾವಿ ಮುಖಂಡರು, ನಾಯಕರು ಅಂತ ಅಂದರೆ ಸನ್ಮಾನ್ಯ ಜಿ ಟಿ ದೇವೇಗೌಡರವರು. ವೈಯಕ್ತಿಕ ವರ್ಚಸ್ಸಿಂದ ಮತ್ತು ಆಲ್ಮೋಸ್ಟ್ ಚಾಮುಂಡೇಶ್ವರಿ ಕ್ಷೇತ್ರದ ಮೂರು ಲಕ್ಷಕ್ಕೂ ಹೆಚ್ಚು ಅಧಿಕ ಮತದಾರರು ಇರುವಂಥ ಕ್ಷೇತ್ರ, ದೊಡ್ಡ ಕ್ಷೇತ್ರದಲ್ಲಿ ಎಲ್ಲ ಜನರನ್ನು ಸಮಾನವಾಗಿ, ಎಲ್ಲರನ್ನು ಪ್ರೀತಿಪೂರ್ವಕವಾಗಿ, ಎಲ್ಲ ಸಮುದಾಯವನ್ನು ಒಗ್ಗಟ್ಟಿನಿಂದ ಎಲ್ರಿಗೂ ನ್ಯಾಯ ಒದಗಿಸುವಂಥ ಕೆಲಸವನ್ನು ಸನ್ಮಾನ್ಯ ಜಿ ಟಿ ದೇವೇಗೌಡರು ಸಾಹೇಬರು ಮಾಡ್ತಾ ಇದ್ದಾರೆ. ಅವರ ಹುಟ್ಟುಹಬ್ಬಕ್ಕೆ ಕನ್ನಡಾಂಬ ರಕ್ಷಣಕ್ಕೆ ವಿಶೇಷವಾಗಿ ಒಂದು ಆಚರಣೆಯನ್ನು ಮಾಡಿ ಅವರಿಗೆ ಮುಂದಿನ ದಿನಗಳಲ್ಲಿ ಒಂದು ಆಯುಷ್ಯ ಆರೋಗ್ಯ ಕೊಟ್ಟು ಮುಂದೆ ಒಳ್ಳೆಯ ಅಧಿಕಾರ ಸಿಗಲಿ, ಸಚಿವರಾಗಲಿ ಅನ್ನೋ ಒಂದು ಅಭಿಲಾಷೆಯಿಂದ ಅವರಿಗೆ ಶುಭಾಶಯಗಳನ್ನು ಕೋರಿ ಒಂದು ಗಿಡ ನೆಡುವ ಮುಖೇನ ಅವರಿಗೆ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೇವೆ.
ಚಾಮುಂಡೇಶ್ವರಿ ಕ್ಷೇತ್ರದ
ಲೋಗೋ ಟರ್ನ್ ಮಾಡಿ ಮೈಸೂರು ಮಾಡ್ರಿ
ವಿಡಿಯೋ ಮಾಡ
ಶಾಸಕರಾದ ಜಿ ಟಿ ದೇವೇಗೌಡರ ಸಾಹೇಬರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯ ಅಂಗವಾಗಿ ನಾವು ಎಪ್ಪತ್ತೈದು ಗಿಡಗಳನ್ನು ನೆಟ್ಟು ಪೋಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಟರ್ನ್ ಮಾಡಿ.
ಇಲ್ಲಿ ಗಿಡ ನೆಡೋ ಕಾರ್ಯಕ್ರಮ ಏರ್ಪಡಿಸಿದ್ದೀವಿ. ಸೊ ಹಾಗಾಗಿ ಸರ್ ಹೇಳ್ದಾಗೆ ಅದು ನೆಡೋದಲ್ಲ, ಅದನ್ನು ಪಾಲನೆ ಪೋಷಣೆ ಮಾಡೋದೇ ತುಂಬ ಮುಖ್ಯ. ಹಾಗಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ರಾಜಶೇಖರ್ ಅವ್ರ ನೇತೃತ್ವದಲ್ಲಿ.
ಕೊಡ್ರಿ.
ಹಲೋ, ಹೇಳಿ.
ಮತ್ತೆ ಕೊಟ್ಬಿಟ್ಟು ಬಂದ್ಬಿಡೋಣ.
ಮಧ್ಯ ಬರಬೇಡ, ಮಧ್ಯ ಬರಬೇಡ.
ಒಂದು ನಿಮಿಷ ಮಾಡ್ತೀನಿ, ಒಂದು ನಿಮಿಷ.
ಸ್ವಲ್ಪ
ಏ ಇನ್ಯಾರು ಮಾ ಇನ್ಯಾರು ಕೊಟ್ಟಿಲ್ಲಪ್ಪ? ಆಯಿತಾ?
ಸ್ವಲ್ಪ ಸ್ವಲ್ಪ
ತಾಳೆ ಮೇಡಮ್, ಕೊಡಿ.
ಅವ್ರು ಕೊಟ್ಬಿಡಿ ಮನೇಲಿ.
ಅದು ಯಾರು ಬಂದಿಲ್ಲ ಅವ್ರಿಗೆ ಕೊಟ್ಬಿಡಿ.
ಹಿಂಗೆ ಇಟ್ಕೊಳ್ರಪ್ಪ, ಎಲ್ಲ ಮೇಲಕ್ಕೆ ಇಟ್ಕೊಳ್ರಪ್ಪ.
ಮೇಲೆ ಇಟ್ಕೋ.
ಪೆನ್ ಪೆನ್ಗಳು ಕೊಡಿ
ಹಾಂ, ಪೆನ್ ಕೊಡೋ ಒಂದು.
ಅಲ್ಲಿ ಹಿಂದ್ಗಡೆ ಕೆಳಗಡೆ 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 ಮಖ.
ಎಲ್ರಿಗೂ ಒಂದೊಂದು ಕೊಡೋಣ. ಕೊಡಿ ಕೊಡಿ. ಇವ ನಿನ್ ಫೋನ್ ಕೊಡಪ್ಪ ಒಂಚೂರು. ನಮ್ಮ ಅಡುಗೆ ಇದು ಕೊಡು. ಒಂದು ಬ್ರೆಡ್ಡು, ಒಂದು ಆಪಲ್ಲು, ಹಣ್ಣು, ಒಂದು ಕಿತ್ಲೆ ಹಣ್ಣು. ಏನು ತೊಂದರೆ ಇಲ್ಲ ತಾನೆ? ಕೊಡಿ, ಅವ್ರು ಕೊಡಿ, ಅವ್ರು ಕೊಡ್ಲಿ, ಕೊಡಿ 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 ಅಮ್ಮ, ಏನಿಲ್ಲ ಕೊಡಿ.
ಬನ್ನಿ ಬನ್ನಿ.
ಬನ್ನಿ, ಆ ಬಾರ್ಡರ್ ಇವತ್ತು ನಮ್ಮ ಯಾರಿಲ್ವಾ?
ಸ್ಟಾಫ್ ಎಷ್ಟು ಜನ ಇದ್ದಾರೆ ಸರ್?
ಮುಂದೆ ಮುಂದೆ ಹೋಗಿ, ಮುಂದೆ ಹೋಗಿ. ಕೊಟ್ಟಿದ್ದಾರೆ ನಿಮಗೆ? ಕೊಟ್ಟಿದ್ದಾರಾ?
ಇಲ್ಲಿ ನಾನು ಐದು ವರ್ಷ
ಅವರು ಬಂದು.
ಮಕ್ಕಳು ಇದ್ದಾರಾ?
ಸರ್ ಆಗ ಬನ್ನಿ ಸರ್, ಆಗ ಬನ್ನಿ ಸರ್, ಸರ್ ಆಗ ಬನ್ನಿ, ಆಗ ಬನ್ನಿ, ಆಗ ಬನ್ನಿ.
ಅಭಿಮಾನಿಗಳು ಶಾಂತವಾಗಿರ್ಬೇಕು ದಯವಿಟ್ಟು. ಇವತ್ತು ಮೈಸೂರಿನ ಮೈಸೂರು ಜಿಲ್ಲೆಯ ಜನಪ್ರಿಯ ನಾಯಕರು ದೇವರಾಜ ಅರಸು, ಸಿದ್ದರಾಮಯ್ಯನವ್ರು ಬಿಟ್ರೆ ಮೈಸೂರು ಜಿಲ್ಲೆಯಲ್ಲಿ ರಾಜ್ಯದ ಅತ್ಯಂತ ಪ್ರಭಾವಿ ನಾಯಕರಾಗಿರುವಂಥ ಸನ್ಮಾನ್ಯ ಜಿ ಟಿ ದೇವೇಗೌಡರವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬಕ್ಕೆ ಎಪ್ಪತ್ತೈದು ಗಿಡಗಳನ್ನು ನೆಡುವ ಮುಖಾಂತರ, ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಸಾಮಗ್ರಿಗಳನ್ನು ನೀಡುವ ಮುಖಾಂತರ, ಮತ್ತು ಹಾಸ್ಪಿಟ್ಲ್ಗಳಲ್ಲಿ ಆಸ್ಪತ್ರೆಗಳಲ್ಲಿ ಇರುವಂತಹ ಅಲ್ಲಿರುವಂತಹ ಒಳರೋಗಿಗಳಿಗೆ ಒಬ್ಬ ಬ್ರೆಡ್ ಮತ್ತು ಹಣ್ಣು ಹಂಪಲುಗಳನ್ನು ಹಂಚುವ ಮುಖೇನ ಇವತ್ತು ವಿಶೇಷವಾಗಿ ಸನ್ಮಾನ್ಯ ಜಿ ಟಿ ದೇವೇಗೌಡರ ಸಾಹೇಬ್ರವರ ಹುಟ್ಟುಹಬ್ಬವನ್ನು ಕನ್ನಡಾಂಬೆ ರಕ್ಷಣಾ ವೇದಿಕೆ ಅದ್ದೂರಿಯಾಗಿ ಆಚರಣೆಯನ್ನು ಮಾಡಿದ್ದೀವಿ. ಸಹಕಾರ ಧುರೀಣರು, ಮೈಸೂರು ಜಿಲ್ಲೆಯ ಪ್ರಭಾವಿ ನಾಯಕರಾಗಿರುವಂತಹ ನಮ್ಮ ಸನ್ಮಾನ್ಯ ಜಿ ಟಿ ದೇವೇಗೌಡರು ಸರ್ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಅಧಿಕಾರಿಗಳು ಸಿಗಲಿ, ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಡಲಿ. ಯಾಕಂತಂದರೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಮೂರು ಲಕ್ಷಕ್ಕೂ ಹೆಚ್ಚು ಜನರು ಮತದಾರರು ಇರುವಂತಹ ಕ್ಷೇತ್ರ, ಬಹಳ ದೊಡ್ಡ ಮಟ್ಟದ ಕ್ಷೇತ್ರ. ಎಲ್ಲರ ಎಲ್ಲ ಜನಾಂಗವನ್ನ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರೀತಿಪೂರ್ವಕ ಅಭಿವೃದ್ಧಿಗೆ ವಿಚಾರದಲ್ಲಿ ಯಾವುದೇ ರಾಜಿ ಇಲ್ಲದೆ ಯಾವುದೇ ಸರ್ಕಾರ ಬಂದರೂ ಅಭಿವೃದ್ಧಿಯನ್ನ ಮಾಡ್ತಿರುವಂಥ ಏಕೈಕ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಏಕೈಕ ನಾಯಕರು ಜಿ ಟಿ ದೇವೇಗೌಡರು ಸಾಹೇಬರು.